ಮತ್ಸ್ಯಕೂರ್ಮ ಗೋವಿಂದ, ಮಾಲೆಕಲ್ಲು ಒಡೆಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವರಾಹ ನರಸಿಂಹ ಗೋವಿಂದ, ಹರಿ ಸರ್ವೋತ್ತಮ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ, ಶ್ರೀ ವೆಂಕಟರಮಣ ಗೋವಿಂದ, ವರಹ ನರಸಿಂಹ ಗೋವಿಂದ, ಗೋವಿಂದ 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 ಗೋವಿಂದ, ವೆಂಕಟರಮಣ ಗೋವಿಂದ. ವಾಮನ ಮೃಗುರಾಮ ಗೋವಿಂದ, ಗೋವಿಂದ ಹರಿ ಗೋವಿಂದ ಗೋವಿಂದ, ಬಾಲರಾಮಾನುಜ ಗೋವಿಂದ ಹರಿ ಗೋವಿಂದ, ಬಲರಾಮಾನುಜ ಗೋವಿಂದ, ಗೋವಿಂದ ಹರಿ ಗೋವಿಂದ, ನಿತ್ಯ ಕಲ್ಯಾಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ. ಭಕ್ತರಕ್ಷಕ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಗೋವಿಂದ, ವೆಂಕಟ ಗೋವಿಂದ. ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ.